ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಸಿನಿಮಾ ಸುದ್ದಿಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಿನಿಮಾ ಸುದ್ದಿಯಲ್ಲಿ ನಾವು ಒಂದಿಷ್ಟು ಸಿನಿಮಾದ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಕೊನೆ ತನಕ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಮ್ಯಾಟ್ರಿಗೆ ಬರೋಣ. ಮೊದಲಿಗೆ ನಮ್ಮ ಉಪ್ಪಿ ಸರ್ ಅವರು ನಿರ್ದೇಶನ ಮಾಡಿ ಜೊತೆಗೆ ಆ್ಯಕ್ಟ್ ಮಾಡ್ತಿರುವಂತಹ ಒಂದು ಚಿತ್ರ ಅದು UI cinema. UI cinema December 20ಕ್ಕೆ ಬಿಡುಗಡೆ ಆಗ್ತಿದೆ ನೆಕ್ಸ್ಟ್ ಮಂತು. ಈಗ ನಮ್ಮ ಕರ್ನಾಟಕದ ವಿತರಣೆ ಹಕ್ಕನ್ನು KVN production ಅವರು ತಗೊಂಡಿದ್ದಾರೆ. ತೆಲುಗು ರಾಜ್ಯಗಳಾದ ಆಂಧ್ರ ಮತ್ತು ತೆಲಂಗಾಣ ವಿತರಣೆ ಹಕ್ಕನ್ನು ಅಲ್ಲು ಅರವಿಂದ್ ರವರ ಗೀತಾ ಪಿಕ್ಚರ್ ಸಂಸ್ಥೆ ತಗೊಂಡಿದೆ. ಡಿಸೆಂಬರ್ 20ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಕನ್ನಡದ ಹೆಮ್ಮೆ ಹೊಂಬಾಳೆ ಫಿಲ್ಮ್ಸ್ನವರು ನೆಟ್ಫ್ಲಿಕ್ಸ್ನಂತಹ ಇನ್ನೊಂದು OTT platform ಜೊತೆ ಸೇರಿ ವೆಬ್ ಸೀರೀಸ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನಮ್ಮ ಕನ್ನಡಿಗರ ಹೆಮ್ಮೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಹೊಂಬಾಳೆ ಫಿಲ್ಮ್ಸ್ನವರು ಏನೇ ಒಂದು ಕೆಲಸ ಮಾಡಿದ್ರು ಅದರಲ್ಲಿ ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ. ನೆಟ್ಫ್ಲಿಕ್ಸ್ನಂತಹ ಒಂದು OTT ಪ್ಲಾಟ್ಫಾರ್ಮ್ನಲ್ಲಿ ಕನ್ನಡದ ಆಪ್ಷನ್ನೇ ಇಲ್ಲ. ಅಂಥದ್ರಲ್ಲಿ ನಮ್ಮ ಕನ್ನಡದ ಕಂಟೆಂಟ್ ಅವರದೇ ಪ್ರೊಡಕ್ಷನ್ನಲ್ಲಿ ಬಂದಂತಹ ಬಘೀರ ಸಿನಿಮಾನ ನೆಟ್ಫ್ಲಿಕ್ಸ್ನಲ್ಲಿ ಈಗ ರೀಸೆಂಟಾಗಿ ಸ್ಟ್ರೀಮಿಂಗ್ ಮಾಡಿದ್ರು. ಇದು ನಮ್ಮ ಕನ್ನಡಿಗರ ಹೆಮ್ಮೆ ಅಂತಲೇ ಹೇಳ್ಬೋದು. ನಮ್ಮ ಕನ್ನಡದಲ್ಲಿ ಇತ್ತೀಚೆಗಷ್ಟೇ ಬಿಡುಗಡೆಯಾದ ಮಾರ್ಟಿನ್ ಅನ್ನೋ ಒಂದು ಚಿತ್ರ ನಿಮಗೆಲ್ಲ ಗೊತ್ತಿರೋ ಹಾಗೆ ಟ್ರೋಲ್ ಮೆಟೀರಿಯಲ್ ಆಯಿತು. ಈಗ ಒಂದು ಚಿತ್ರ ಅಮೆಜಾನ್ ಪ್ರೈಮ್ನಲ್ಲಿ ಸ್ಟ್ರೀಮಿಂಗ್ ಆಗಿದೆ. ರಾಜ್ ಬಿ ಶೆಟ್ಟಿ ಅವರ ರುಧಿರಮ್ ಅನ್ನೋ ಚಿತ್ರದ ಟೀಸರ್ ಬಿಡುಗಡೆಯಾಗಿದೆ. ಮೇಲ್ನೋಟಕ್ಕೆ ಇದು ಒಂದು ಮರ್ಡರ್ ಹಿಸ್ಟರಿ ಸ್ಟೋರಿ ಅನ್ನೋ ಥರ ಕಾಣಿಸ್ತಾ ಇದೆ. ರಾಜ್ ಬಿ ಶೆಟ್ಟಿ ಅವರಿಗೆ ಇದೊಂದು ದೊಡ್ಡ ಕಂಬ್ಯಾಕ್ ಕೊಡಲಿ ಅಂತ ನಾವೆಲ್ಲ ಹಾರೈಸೋಣ. ಇನ್ನು ಯೋಗರಾಜ್ ಭಟ್ ನಿರ್ದೇಶನದ ಮುಂದಿನ ಸಿನಿಮಾದ ಟೈಟಲ್ ಇವತ್ತು ಸಂಜೆ 5:55ಕ್ಕೆ ಬಿಡುಗಡೆ ಆಗ್ತಾ ಇದೆ. ಮುಂಗಾರು ಮಳೆ ಚಿತ್ರದ ಪ್ರೊಡ್ಯೂಸರ್ ಈ ಒಂದು ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಾರೆ. ಮತ್ತೆ ಮುಂಗಾರು ಮಳೆ ಕಾಂಬಿನೇಷನ್ ಜೊತೆಗೂಡಿ ಇನ್ನೊಂದು ಸಿನಿಮಾನ ಮಾಡ್ತಿದ್ದಾರೆ. ಇನ್ನು ಈ ಒಂದು ಚಿತ್ರಕ್ಕೆ ವಿ ಹರಿಕೃಷ್ಣ ಅವರ ಮ್ಯೂಸಿಕ್ ಇದೆ. ಯೋಗರಾಜ್ ಭಟ್ ಅವರು ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತಂದರೆ ಅದರಲ್ಲಿ ಸಾಂಗ್ಗಳಂತೂ ತುಂಬ ಚೆನ್ನಾಗಿರ್ತದೆ ಅನ್ನೋದು ನಮಗೆಲ್ಲ ಗೊತ್ತು. ಅದರಲ್ಲಿ ವಿ ಹರಿಕೃಷ್ಣ ಅವರು ಮ್ಯೂಸಿಕ್ ಮಾಡ್ತಿದ್ದಾರೆ ಅಂತಂದಾಗ ಆ ಒಂದು ಸಾಂಗ್ ಲೆವೆಲ್ಲೇ ಬೇರೆ ಇರುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಯೋಗರಾಜ್ ಭಟ್ ನಿರ್ದೇಶನದಲ್ಲಿ ಬರ್ತಿರುವಂತಹ ಸಿನಿಮಾದಲ್ಲಿ ಯಾವ್ಯಾವ ಥರ ಅಪ್ಡೇಟ್ಗಳು ಕೊಡ್ತಾರೆ ಅಂತ. MAX ಚಿತ್ರತಂಡದಿಂದ ಬಿಗ್ ಅಪ್ಡೇಟ್ ಬರ್ತಾ ಇದೆ ಇವತ್ತು. ಅಂದರೆ ನವೆಂಬರ್ 27ಕ್ಕೆ ಒಂದು ಬಿಗ್ ಅಪ್ಡೇಟ್ ಕೊಡ್ತೀವಿ ಅಂತ ಒಂದು ಪೋಸ್ಟರ್ ಮುಖಾಂತರ ತಿಳಿಸ್ಕೊಟ್ಟಿದ್ರು ಸಿನಿಮಾ ಟೀಮ್ನವರು. ಇವತ್ತು November 27 cinema release date announcement ಮಾಡ್ತಾರೆ ಅಂತ ಎಲ್ಲರೂ ಕಾಯ್ತಿದ್ದಾರೆ. ಈಗ ಓಡಾಡ್ತಿರೋ ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ಡಿಸೆಂಬರ್ 27ಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಹೋದ ವರ್ಷ ಡಿಸೆಂಬರಲ್ಲಿ ಬಂದಂತಹ ಡಿ ಬಾಸ್ ಅವರ ಕಾಟೇರ ಚಿತ್ರ ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿತ್ತು. ಇನ್ನು ಈ ವರ್ಷ ಡಿಸೆಂಬರ್ಲಿ ಸುದೀಪ್ ಅವರ MAX ಚಿತ್ರ ಬಂದು ಅದು ಕಾಟೇರ ಥರನೇ ದೊಡ್ಡ ಬ್ಲಾಕ್ ಬಾಸ್ಟರ್ ಹಿಟ್ ಆಗಲಿ ಅನ್ನೋದು ನಮ್ಮೆಲ್ಲರ ಆಸೆ. ನೋಡೋಣ, ಇವತ್ತು ಅನೌನ್ಸ್ಮೆಂಟ್ ಆಗುತ್ತೆ ಸಿನಿಮಾ ಯಾವತ್ತು ರಿಲೀಸು ಅಂತ. ಸಂಜೆ ಹೊತ್ತಲ್ಲೆಲ್ಲ ನಾವು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲೆಲ್ಲ ಒಂದು ಅಪ್ಡೇಟ್ ಬಂದಿರುತ್ತೆ ಅಂತ ಅನ್ಕೋತೀನಿ. ಇನ್ನು MAX ಚಿತ್ರದ ಹಿಂದಿ ಸ್ಯಾಟಲೈಟ್ ರೈಟನ್ನು ಬಿಫೋರ್ you motion picture ಅನ್ನೋ ಒಂದು ಸಂಸ್ಥೆ ಒಳ್ಳೆ ಮೊತ್ತಕ್ಕೆ ಖರೀದಿ ಮಾಡಿದೆ ಅಂತ ಸುದ್ದಿ ಹರಡ್ತಾ ಇದೆ. ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಚಿತ್ರ ಮುಂಬೈನಲ್ಲಿ ಶೂಟಿಂಗ್ ನಡೀತಾ ಇದೆ. KGF ನಂತರ ಮುಂಬೈ ಬೀದಿಗಳಲ್ಲಿ ರಾಕಿ ಭಾಯ್ ಎಂಟ್ರಿಯಾಗಿ ಸಿನಿಮಾ ಶೂಟಿಂಗ್ ಮಾಡ್ತಿದ್ದಾರೆ. ಬುಕ್ ಮೈ ಶೋನಲ್ಲಿ ರಿಲೀಸ್ಗೂ ಮುಂಚೆ KGF ನಂತರದ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಚಿತ್ರವಾಗಿ ಟಾಕ್ಸಿಕ್ ಚಿತ್ರ ಗುರುತಿಸಿಕೊಂಡಿದೆ.
ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡೋದಾದರೆ, ಯುವರಾಜ್ ಕುಮಾರ್ ಅವರದ್ದು ಎಕ್ಕ ಅನ್ನೋ ಒಂದು ಸಿನಿಮಾ. ರೋಹಿತ್ ಪಡಕೆ ಅವರು ನಿರ್ದೇಶನ ಮಾಡ್ತಿರುವಂತಹ ಈ ಒಂದು ಚಿತ್ರದಲ್ಲಿ ಯುವರಾಜ್ ಕುಮಾರ್ ಅವರು ಎರಡನೇ ಬಾರಿಗೆ ನಾಯಕ ನಟನಾಗಿ ಆಕ್ಟ್ ಮಾಡ್ತಿದ್ದಾರೆ. PRK production, Jayanna ಕಬ್ಬೆನ್ಸ್ ಹಾಗೂ KRG studios ಅವರು ಕೊಲಾಬ್ರೇಟ್ ಆಗಿ ಈ ಒಂದು ಚಿತ್ರನ ನಿರ್ಮಾಣ ಮಾಡ್ತಿದ್ದಾರೆ. ಈ ಒಂದು ಚಿತ್ರದ ಮುಹೂರ್ತ ನವೆಂಬರ್ 28ಕ್ಕೆ ನಡೀತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಎಕ್ಕ ಸಿನಿಮಾದ ಅಪ್ಡೇಟ್ ಏನೇನು ಬರುತ್ತೆ ಅಂತ. ನೋಡೋಣ ಗೆಳೆಯರೇ, ಇವತ್ತಿನ cinema suddi. ನೀವು ಯಾವ ಸಿನಿಮಾಗೋಸ್ಕರ ವೇಟ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸ್ಕೊಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.